ದೇಶ ಕಟ್ಟುವವರು ಅಲ್ಲ ಒಡೆಯುವವರು ಇವರು, ದೇಶ ಕಟ್ಟುವವರು. ದೇಶ ಕಟ್ಟುವವರು ಇವರು, ದೇಶ ಕಟ್ಟುವವರು. ಭಾರತ ದೇಶ ಚಂದದ ದೇಶ, ಅಂದದ ದೇಶ, ದೇಶ ಕಟ್ಟುವವರು, ದೇಶ ಕಟ್ಟುವವರು. ನರನಾಡಿಗಳಲ್ಲಿನ ರಕ್ತವ ಸುರಿಸಿ, ನರನಾಡಿಗಳಲ್ಲಿನ ರಕ್ತವ ಸುರಿಸಿ, ಸಾಗರದಷ್ಟು ಬೆವರ ಹರಿಸಿ, ದೇಶದ ವೈರಿಗಳನ್ನು ನಾಶಪಡಿಸಿ, ಭಾರತಾಂಬೆಗೆ ಶಿರವ ಬಾಗಿಸಿ, ದೇಶ ಕಟ್ಟುವವರು, ದೇಶ ಕಟ್ಟುವವರು. ಹಿಂದೂ ಮುಸ್ಲಿಂ ಕ್ರೈಸ್ತ ಇಸಾಯಿ ಒಂದೆನಸಿ, ಒಂದೇ ತಾಯಿಯ ಮಕ್ಕಳಂಗ ಸಂಚರಿಸಿ, ಮಡದಿ ಮಕ್ಕಳ ಬಂಧು ಬಳಗ ದೂರ ಇರಿಸಿ, ಮಡದಿ ಮಕ್ಕಳ ಬಂಧು ಬಳಗ ದೂರ ಇರಿಸಿ, ಸದಾ ಭಾರತಾಂಬೆಯ ಸೇವೆ ಸಲ್ಲಿಸಿ, ಸದಾ ಭಾರತಾಂಬೆಗೆ ಸೇವೆ ಸಲ್ಲಿಸಿ, ದೇಶ ಕಟ್ಟುವವರು, ದೇಶ ಕಟ್ಟುವವರು. ಮಾತೃಭೂಮಿ ರಕ್ಷಣೆಗೆ ಜೀವ ಸವಿಸಿ, ಮಾತೃಭೂಮಿ ರಕ್ಷಣೆಗೆ ಜೀವ ಸವಿಸಿ, ನಾನು ನನಗಾಗಿ ನನ್ನದೆಲ್ಲವ ಮರೆಮಾಚಿಸಿ, ನಾನು ನನಗಾಗಿ ನನ್ನದೆನ್ನುವುದೆಲ್ಲವ ಮರೆಮಾಚಿಸಿ, ಸತ್ಯ ನ್ಯಾಯ ನೀತಿ ಧರ್ಮ ನಿತ್ಯ ಪಾಲಿಸಿ, ಈ ನೆಲದಲ್ಲಿ ಮರಳಿ ಜನಿಸಬೇಕೆಂದು ಬಯಸಿ, ಈ ನೆಲದಲ್ಲಿ ಮರಳಿ ಜನಿಸಬೇಕೆಂದು ಬಯಸಿ, ಇಪ್ಪತ್ತರಿಂದ ಐವತ್ತರವರೆಗೆ ದೇಶ ಸೇವೆ ಸಲ್ಲಿಸಿ, ರಕ್ತದ ಕಣಕಣಗಳಲ್ಲಿ ಭಾರತಾಂಬೆಯ ಹೆಸರು ಮುದ್ರಿಸಿ, ರಕ್ತದ ಕಣಕಣಗಳಲ್ಲಿ ಭಾರತಾಂಬೆಯ ಹೆಸರು ಮುದ್ರಿಸಿ, ಹೊತ್ತು ಹೊತ್ತಿಗೆ ಅನ್ನ ನೀರಿಲ್ಲದೆ ದೇಹ ದಂಡಿಸಿ, ಹೊತ್ತು ಹೊತ್ತಿಗೆ ಅನ್ನ ನೀರಿಲ್ಲದೆ ದೇಹ ದಂಡಿಸಿ, ವೈರಿಗಳಿಗೆ ರಣರಂಗದಲ್ಲಿ ಮಣ್ಣು ಮುಕ್ಕಿಸಿ, ಮಡದಿ ಮಕ್ಕಳನ್ನ ಮನೆಯಲ್ಲಿ ಇರಿಸಿ, ಹಡೆದವರ ಪಡೆದವರ ಹೊತ್ತ ತಾಯಿಯ ಋಣ ತೀರಿಸಿ, ಹಡೆದವಳ ಪಡೆದವರ ಹೊತ್ತ ತಾಯಿಯ ಋಣ ತೀರಿಸಿ, ಬಂಧು ಬಳಗವೆಲ್ಲ ದೂರ ಇರಿಸಿ, ವೈರಿಗಳ ಎದೆಯಲ್ಲಿ ಸದಾ ನಡುಕ ಹುಟ್ಟಿಸಿ, ವೈರಿಗಳ ಎದೆಯಲ್ಲಿ ಸದಾ ನಡುಕ ಹುಟ್ಟಿಸಿ. ಆಲಿಸೋದಕ್ಕಾಗಿ ಧನ್ಯವಾದಗಳು.